ಊರ ಡಂಕನಾಡ, ಊರ ಡಂಕನಾಡ, ಊರ ಡಂಕನಾಡ, ಹೆಸರ ದೈಗೊಂಡ ಗೌಡ, ಸಿರಿ ಸಂಪತ್ತದಾಗ ಹಿದ್ದಲೀಡ. ಊರ ಡಂಕನಾಡ, ಹೆಸರ ದೈಗೊಂಡ ಗೌಡ, ಸಿರಿ ಸಂಪತ್ತದಾಗ ಇದ್ದಲೀಡ. ಸಿರಿತಾನಾದಂತ ನನಗ ಬಾಳ ಸೊಕ್ಕಿಲೆ ಮೆರಿತಿದ ಗೌಡ. ಕರೆಸಿದ್ದ ಕಣ್ಣ ತೆರೆದ, ತಡ ಮಾಡಲಿಲ್ಲ ಮುರುದನು ಎಡ್ಡ. ದೈಗೊಂಡ ಗೌಡಾಗ, ದೈಗೊಂಡ ಗೌಡಾಗ, ದೈಗೊಂಡ ಗೌಡಾಗ ಇಡದದು ಅಡ್ಡ, ಕಡದು ಬಿದ್ದಂಗೋ ಮೈ ಮೇಲ ಗುಡ್ಡ. ದೈಗೊಂಡ ಗೌಡಾಗ ಇಡದದು ಅಡ್ಡ, ಕಡದು ಬಿದ್ದಂಗೋ ಮೈ ಮ್ಯಾಗ ಗುಡ್ಡ. ಊರ ಡಂಕನಾಡ, ಊರ ಡಂಕನಾಡ, ಹೆಸರ ದೈಗೊಂಡ ಗೌಡ, ಸಿರಿ ಸಂಪತ್ತದಾಗ ಇದ್ದಲೀಡ. ಸಿರಿತಾನಾದಂತ ನನಗ ಬಾಳ ಸೊಕ್ಕಿಲೆ ಮೆರಿತಿದ ಗೌಡ. ಕರೆಸಿದ್ದ ಕಣ್ಣ ತೆರೆದ, ತಡ ಮಾಡಲಿಲ್ಲೋ ಮುರಿದನು ಎಡ್ಡ. ದೈಗೊಂಡ ಗೌಡಾಗ, ದೈಗೊಂಡ ಗೌಡಾಗ, ದೈಗೊಂಡ ಗೌಡಾಗ ಇಡದದು ಅಡ್ಡ, ಕಡದು ಬಿದ್ದಂಗೋ ಮೈ ಮ್ಯಾಗ ಗುಡ್ಡ. ದೈಗೊಂಡ ಗೌಡಾಗ ಇಡದದು ಅಡ್ಡ, ಕಡದು ಬಿದ್ದಂಗೋ ಮೈ ಮ್ಯಾಗ ಗುಡ್ಡ. ನಮ್ಮೂರ ಇಂಗಳ ಸ್ವಾರ, ಅಲ್ಲಿ ರೇವಣ ಸಿದ್ದುಂದು ಐತಿ ಗುಡ್ಡ. ಜನ ಮೆಚ್ಚಿದ ಸಾಹಿತ್ಯಗಾರ, ಇದು ಎರಗಲ್ಲ ಮಾಳುನ ಹಾಡ. ಬೀರು ಹಾಡಿದರ, ಬೀರು ಹಾಡಿದರ, ಬೀರು ಹಾಡಿದರ ಬಂದಂಗೋ ಮಾಡ, ತುಂಬಿದ ತುಂಬಿದ ಒಳಿ ಬಂದು ಒಡದಂಗೋ ದಾಡ. ಬೀರು ಹಾಡಿದರ ಬಂದಂಗೋ ಮಾಡ, ತುಂಬಿದ ಒಳಿ ಬಂದು ಒಡದಂಗೋ ದಾಡ. ಊರ ಡಂಕನಾಡ, ಊರ ಡಂಕನಾಡ, ಹೆಸರ ದೈಗೊಂಡ ಗೌಡ, ಸಿರಿ ಸಂಪತ್ತದಾಗ ಇದು ಲೀಡ. ನಮ್ಮೂರ ಇಂಗಳೇಶ್ವರ, ಅಲ್ಲಿ ರೇವಣ ಸಿದ್ದುಂದು ಐತಿ ಗುಡ್ಡ. ಜನ ಮೆಚ್ಚಿದ ಸಾಹಿತ್ಯಗಾರ, ಇದು ಯರಗಲ್ಲ ಮಾಳುನ ಹಾಡ. ಶ್ರೀಸಲ ಹಾಡಿದರ, ಶ್ರೀಸಲ ಹಾಡಿದರ, ಶ್ರೀಸಲ ಹಾಡಿದರ ಬಂದಂಗೋ ಮಾಡ, ತುಂಬಿದ ಒಳಿ ಬಂದು ಒಡದಂಗೋ ದಾಡ. ಶ್ರೀಸಲ ಹಾಡಿದರ ಬಂದಂಗೋ ಮಾಡ, ತುಂಬಿದ ಒಳಿ ಬಂದು ಒಡದಂಗೋ ದಾಡ. ಊರ ಡಂಕನಾಡ, ಹೆಸರ ದೈಗೊಂಡ ಗೌಡ, ಸಿರಿ ಸಂಪತ್ತದಾಗ ಇದ್ದ ಲೀಡ. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಇಟ್ಟಿದರ ಕೊಡುವಂದ ಚೂರು. ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ದಾರು, ಅದಾವೋ ಗುಟ್ಟಕ ಸ್ಟಾರೋ. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಇಟ್ಟಿದರ ಕೊಡವಂದ ಚೂರು. ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ಗುಟ್ಟಕ ಸ್ಟಾರೋ.